Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಬಹಳ ಅಚ್ಚರಿಯ ಒಂದು ರಿಸಲ್ಟ್ ಇತ್ತೀಚೆಗೆ ಹೊರಗೆ ಬಂದಿದೆ. ಅದೇನು ಅಂತ ಹೇಳಿದ್ರೆ, ಬಿಜೆಪಿ ದೆಹಲಿಯಲ್ಲಿ ಗದ್ದುಗೆಯನ್ನು ಏರಿತು. ಇದು ನಿಜಕ್ಕೂ ಆಶ್ಚರ್ಯ. ಯಾಕೆ ಗೊತ್ತಾ? ಬರೋಬ್ಬರಿ ಇಪ್ಪತ್ತು ಏಳು ವರ್ಷಗಳಿಂದ ಏನು ಸರ್ಕಸ್ ಮಾಡಿದ್ರು ಸಾಧ್ಯವಾಗದಂತ ಕೆಲಸ ಈ ಬಾರಿ ಬಿಜೆಪಿಗೆ ಹೇಗೆ ಸಾಧ್ಯವಾಯಿತು? ಇದಕ್ಕೆ ಸುಲಭದ ಉತ್ತರ ಅಂತ ಹೇಳಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ R S S.
नमस्ते सदा वत्सले मातृभूमे, नमस्ते सदा वत्सले मातृभूमे, त्वया हिन्दुभूमे सुखं वर्धितोऽहं, त्वया हिन्दुभूमे सुखं वर्धितोऽहम्।
ಹೌದು, ಬಿಜೆಪಿಗೆ ಎಲ್ಲೋ ಒಂದು ಕಡೆ ಮೋದಿಯ ಅಬ್ಬರದಲ್ಲಿ ಅಥವಾ ಮೋದಿಯ ಹೆಸರಲ್ಲಿ ಗೆಲ್ತಾ ಹೋದಂತಹ ಬಿಜೆಪಿಗೆ ಕೆಲವು ಸಂದರ್ಭಗಳಲ್ಲಿ ಅಹಂಕಾರವೂ ಕೂಡ ಬಂದಿತ್ತು. I repeat, Gujarat election ಆಗಿರ್ಬೋದು ಅಥವಾ ಕರ್ನಾಟಕದ ಎಲೆಕ್ಷನ್ ಆಗಿರ್ಬೋದು, ಈ ಕೆಲವು ಎಲೆಕ್ಷನ್ಗಳಲ್ಲಿ ಎಲ್ಲೋ ಒಂದು ಕಡೆ ಆರ್ ಎಸ್ ಎಸ್ ಇಲ್ಲದೆ ಇದ್ರೂ ಕೂಡ ನಾವು ಗೆಲ್ತೇವೆ, ಗೆದ್ದು ಬೀಗ್ತೇವೆ ಅನ್ನುವಂಥ ಅಹಮ್ಮಿಗೆ ಬಂದ ಕಾರಣ ಈ ಎಲ್ಲ ಸ್ಥಾನಗಳನ್ನು ಅವ್ರು ಕಳೆದುಕೊಳ್ಬೇಕಾಯ್ತು. ಆದ್ರೆ ಈ ಬಾರಿ ಆ ಮೊಂಡು ಧೈರ್ಯವನ್ನು ಬಿಜೆಪಿ ಮಾಡಲಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬಿಜೆಪಿ ಪಾಠ ಕಲಿತಿದ್ದ ಕಾರಣಕ್ಕಾಗಿ ಆರ್ ಎಸ್ ಎಸ್ ಅಲ್ಲಿ ಎಂಟ್ರಿ ಕೊಟ್ಟು, ಆರ್ ಎಸ್ ಎಸ್ ಎಂಟ್ರಿ ಕೊಟ್ಟು ಸುಮಾರು ನೀವು ನಂಬ್ತೀರೋ ಇಲ್ವೋ ಹದಿನೈದು ಸಾವಿರಕ್ಕೂ ಹೆಚ್ಚಿನ ಬೈಠಕ್ಗಳನ್ನ ಆರ್ ಎಸ್ ಎಸ್ ಮಾಡಿತು. ಅಲ್ಲಿ ಯಾರು ಮಾಡಿದ್ರು, ಏನ್ ಮಾಡಿದ್ರು, ಹೆಸರಿಗೋಸ್ಕರ ಮಾಡಿದ್ರ? ಖಂಡಿತವಾಗಿಯೂ ಇಲ್ಲ. ಆರ್ ಎಸ್ ಎಸ್ ನ ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷ ಕಾರ್ಯಕರ್ತರು ಒಳಗೆ ಹೋದ್ರು, ಹದಿನೈದು ಸಾವಿರಕ್ಕೂ ಹೆಚ್ಚು ಬೈಠಕ್ಗಳನ್ನ ಮಾಡಿದ್ರು, ಬೇರೆ ಬೇರೆಯವರ ಮನೆ ಮನೆ ಸಂಪರ್ಕಗಳನ್ನ ಮಾಡಿದ್ರು. ಹಿಂದುತ್ವ ಯಾಕೆ ಇಂಪಾರ್ಟೆಂಟ್, ಹಿಂದುತ್ವವನ್ನು ಯಾವ ಕಾರಣಕ್ಕಾಗಿ ಬಳಸಬೇಕು ಅಂತ ಹೇಳಿದ್ರು, ಬಹಳ ಸ್ಪಷ್ಟವಾಗಿ ಹೇಳಿದ್ರು. ದೆಹಲಿಯನ್ನ ಗೆದ್ರು. ಇದೀಗ ಎಲ್ಲರೂ ಮನೆಗೆ ಹೋದ್ರು, ಒಂದು ಚೂರು ಸದ್ದಿಲ್ಲ, ಸೌಂಡ್ ಇಲ್ಲ. ಸೊ ಒಂದರ್ಥದಲ್ಲಿ ಇದರಿಂದ ಬಹಳ ಪಾಠವನ್ನ ಇದೀಗ ಬಿಜೆಪಿ ಕಲ್ತ್ಕೊಳ್ಬೇಕಾಗಿದೆ. ಒಂದು ನೆನಪಿರಲಿ, ಬಿಜೆಪಿ ಅನ್ನುವಂಥದ್ದು ಅನೇಕರು ಕೊಟ್ಟಂತ ಫಂಡ್ಗಳಿಂದ ಕಟ್ಟಿದಂತಹ ಪಾರ್ಟಿ ಆಗಿದ್ರೆ, ಆರ್ ಎಸ್ ಎಸ್ ಅನ್ನುವುದು ಕೇವಲ ಪುಸ್ತಕ ಮತ್ತು ಜೋಳಿಗೆಯಿಂದ ಹಿಡ್ ಕಟ್ಟಿದಂತಹ ಒಂದು ಸಂಘಟನೆ. ಪ್ರಪಂಚದ ಅತ್ಯಂತ ದೊಡ್ಡ ಸಂಘಟನೆ ಆಗಿದ್ರು ಕೂಡ ಆರ್ ಎಸ್ ಎಸ್ ಬೆಳೆದು ಬಂದ ಹಾದಿ ಏನಿದೆ, ಆ ಹಾದಿ ಆರ್ ಎಸ್ ಎಸ್ ಅನ್ನು ಕುಗ್ಗದಂತೆ ಮಾಡುತ್ತೆ. ಮತ್ತೆ ಜನರ ಸಂಪರ್ಕವನ್ನ ಹೇಗೆ ನಾವು ಬಹಳ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು ಅನ್ನೋದು ಆರ್ ಎಸ್ ಎಸ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಇದು ಒಂದು ಆಯಾಮ. ಆದ್ರೆ ಇನ್ನೊಂದು ಆಯಾಮವನ್ನು ನೋಡಿ. ಅಣ್ಣಾ ಹಜಾರೆಯ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂತ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದ ನಂತರ ಏನು ಮಾಡಿದ್ರು? ಭಾರತ, ತಾಯಿ ಭಾರತಿ, ಭಾರತಾಂಬೆ ಅಂತೆಲ್ಲ ಹೇಳ್ಕೊಂಡು ಬಂದಂತ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದ ನಂತರ ಮೋದಿಯನ್ನ ಅಥವಾ ಅಮಿತ್ ಶಾವನ್ನ ಹೋಗ್ ಹೀಯಾಳಿಸುವ ಭರದಲ್ಲಿ ಹಿಂದುತ್ವವನ್ನ ಕೂಡ ಅವರು ವಿರೋಧಿಸ್ತಾ ಬಂದ್ರು ಹಂತ ಹಂತವಾಗಿ.
ಯಾವಾಗ ಜನರು ಬಿಜೆಪಿ ಇಲ್ಲದೆ ಇದ್ರೆ ಕಾಂಗ್ರೆಸ್ ಅಂತೂ ಬೇಡವೇ ಬೇಡ ಅಂತ ಈ ಜಿಜ್ಞಾಸೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ, ಹಿಂದುತ್ವದ ವಿಚಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅಣ್ಣಾ ಹಜಾರೆ ಹೋರಾಟವನ್ನ ಮಾಡಿದ್ರು. ಅಣ್ಣಾ ಹಜಾರೆ ಪರವಾಗಿ ಬಲಗೈ ಬಂಟನಾಗಿ ಕೇಜ್ರಿವಾಲ್ ರವರು ಕಾಣಿಸ್ಕೊಂಡ್ರು. ಇದೊಂದೇ ಕಾರಣಕ್ಕಾಗಿ ಅವರಿಗೆ ಜನರು ಅಧಿಕಾರವನ್ನ ಕೊಟ್ಟಿದ್ದು ಹೊರತಾಗಿ ನೀವು ಹಿಂದುತ್ವ ವಿರೋಧಿಯ ರೀತಿಯಲ್ಲಿ ನೀವು ತೋರಿಸ್ಕೊಳ್ಳಿಕ್ ಹೋದ್ರೆ, ಅಥವಾ ನೀವು ಬಿಜೆಪಿಯನ್ನ ಬೈರಿ ಅಥವಾ ಮೋದಿಯನ್ನ ಬೈರಿ, ಬೈಯುವಂತಹ ಅಧಿಕಾರವು ನಿಮಗಿಲ್ಲ. ಆದ್ರೂ ಕೂಡ ಈ ಭರದಲ್ಲಿ ನೀವು ಹಿಂದುತ್ವಕ್ಕೆ ವಿರೋಧವಾಗಿ ಹೋದ್ರೆ, ಅದು ಎಸ್ಪೆಷಲಿ ಕಾಂಗ್ರೆಸ್ನ ಜೊತೆ ಕೈ ಜೋಡಿಸಿದ್ದೇ ಅವರಿಗೆ ದೊಡ್ಡ ಒಂದು ಮಾರಕವಾಗಿ ಬಿಡ್ತು. ಹಾಗಾಗಿ ಅವರು ಸೋತು. ಅದರ ಜೊತೆಯಲ್ಲೇ ಅನೇಕ ಕೇಸ್ಗಳನ್ನ ಕೂಡ ಮೈ ಮೇಲೆ ಹಾಕೊಂಡ್ರು, ಅದು ಬೇರೆ ಒಂದು ವಿಚಾರ. ಆದ್ರೆ ಇವೆಲ್ಲದಕ್ಕಿಂತ ಅಚ್ಚರಿ ಏನು ಗೊತ್ತಾ? ಇಷ್ಟೆಲ್ಲ ತಿಪ್ಪರ್ಲಾಗ ಹಾಕಿದ್ರು ಕೂಡ ಕಾಂಗ್ರೆಸ್ ಗಳಿಸಿದ್ದು ಮಾತ್ರ ಸೊನ್ನೆ. ಯಾಕೆ? ಕುಂಭಮೇಳಕ್ಕೆ ಐವತ್ತು ಕೋಟಿಗೂ ಹೆಚ್ಚು ಜನರು ಈಗಾಗಲೇ ಭೇಟಿಯನ್ನು ನೀಡಿದ್ದಾರೆ. ಅಂದ್ರೆ ಹತ್ರತ್ರ ಭಾರತದ ಅರ್ಧ ಜನರು, ಭಾರತದ ಒಟ್ಟು ಜನಸಂಖ್ಯೆ ಅರ್ಧ ಜನತೆ ಈಗಾಗಲೇ, ಇನ್ನೂ ಕೆಲವು ದಿನಗಳ ಬಾಕಿ ಇದೆ, ಈಗಾಗಲೇ ಕುಂಭಮೇಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಕುಂಭಮೇಳ ಎನ್ನುವುದು ಹಿಂದೂ ಸಮಾಜದ, ಭಾರತದ ಮೂಲ ನಿವಾಸಿಗಳ, ಭಾರತೀಯರ ಶ್ರದ್ಧಾ ಮತ್ತು ಭಕ್ತಿಯ ಕೇಂದ್ರ ಬಿಂದು. ಕುಂಭಮೇಳದಲ್ಲಿ ಮಿಂದೆದ್ದ ಕೂಡಲೇ ಅವನು ಶ್ರೀಮಂತನಾಗ್ತಾನ? ಸ್ವಾಮಿ, ಕುಂಭಮೇಳಕ್ಕೆ ಯಾರು ಶ್ರೀಮಂತರಾಗ್ಲಿಕ್ಕೆ ಹೋಗ್ಲಿಲ್ಲ, ಯಾರು ಕೂಡ ಶ್ರೀಮಂತರಾಗ್ಲಿಕ್ಕೆ ಹೋಗ್ಲಿಲ್ಲ. ಬೇಕಿದ್ರೆ ನಿಮ್ಮ ಡಿ ಕೆ she ಹತ್ರ ಕೇಳ್ಕೊಳ್ಳಿ, ಅವರು ಶ್ರೀಮಂತರೇ ಆಲ್ರೆಡಿ, ಅವ್ರು ಯಾಕೆ ಹೋದ್ರಂತೆ? ನಾವು ಮಾಡಿದ ಪಾಪ ಕರ್ಮಗಳನ್ನ ತೊಳೆದುಕೊಳ್ಳಿಕ್ಕೆ ಹೋಗ್ತಾರೆ. ಅಂತಹ ಕುಂಭಮೇಳದ ಬಗ್ಗೆ ಅವಹೇಳನಕಾರಿಯಾಗಿ ಕಾಂಗ್ರೆಸ್ನ ಮುಖಂಡ, ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಖರ್ಗೆ ಅವರು ಅವಹೇಳನಕಾರಿಯಾಗಿ ಮಾತಾಡಿದ್ದರ ಪ್ರತಿಫಲ ಇದೆ. ಬಹುಶಃ ಭಾರತ ಅನ್ನುವುದು ಹಿಂದೂ ರಾಷ್ಟ್ರ ಅಥವಾ ಭಾರತದ ಅಸ್ಮಿತೆಯೇ ಹಿಂದುತ್ವ ಅನ್ನುವುದಂತೂ ಕಡಾಖಂಡಿತವಾಗಿ ನೀವು ನಂಬಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಸಂವಿಧಾನ ಅನ್ನುವಂಥದ್ದು ಬಂದದ್ದು ಎಪ್ಪತ್ತು ಎಪ್ಪತ್ತೆಂಟು ವರ್ಷಗಳ ಹಿಂದೆ ಇರಬಹುದು, ಆದ್ರೆ ಅದಕ್ಕೂ ಮೊದಲಿಗೆ ಭಾರತ ಹಿಂದೂ ರಾಷ್ಟ್ರವೇ ಆಗಿತ್ತು. ಭಾರತ ಸನಾತನ ಧರ್ಮಗಳಿಂದವೇ ಕೂಡಿತ್ತು. ಭಾರತ ಎಂದೆಂದಿಗೂ ಸನಾತನ ಧರ್ಮವನ್ನೇ ಪಾಲಿಸುತ್ತೆ. ಅನೇಕ ದಾಳಿಗಳಾದ್ವಲ್ಲ, ಈಗ ಯಾವುದೇ ಸಿದ್ಧಾಂತಗಳನ್ನ ಬಿಡಿ, ನಿಮ್ಮ ಲೆಫ್ಟಿಸ್ಟ್ ಸಿದ್ಧಾಂತ ಅಥವಾ ಕಮ್ಯುನಿಸ್ಟ್ ಸಿದ್ಧಾಂತ, ಇವೆಲ್ಲಕ್ಕಿಂತ ಹೆಚ್ಚಾಗಿ ಮೊಘಲರು ಸಾವಿರ ಬಾರಿ ದಾಳಿ ಮಾಡಿದ್ರು, ಅಫ್ಘಾನರು ಸಾವಿರ ಬಾರಿ ದಾಳಿ ಮಾಡಿದ್ರು, ಬ್ರಿಟಿಷರು ಸಾವಿರ ಬಾರಿ ದಾಳಿ ಮಾಡಿದ್ರು. ಯಾರಿಂದಲೂ ಕೂಡ ಇವೆಲ್ಲ ದಾಳಿಗಳು ಪಡೆದುಕೊಂಡಂತ ಅನೇಕ ಧರ್ಮಗಳು ಈಗಾಗಲೇ ನಶಿಸಿ ಹೋಗಿವೆ. ಆದ್ರೆ ಹಿಂದೂ ಧರ್ಮ ಹಾಗಲ್ಲ. ಹಾಗಾಗಿ ಹಿಂದೂ ಧರ್ಮದ ಜೊತೆ ಆಟ ಆಡಬೇಡಿ ಎನ್ನುವಂತಹ ಸ್ಪಷ್ಟ ಸಂದೇಶವನ್ನ ದೆಹಲಿ ತೀರ್ಪಿನಲ್ಲಿ ಜನತೆ ಜನರ ಮುಂದಿಗಿಟ್ಟಿದ್ದಾರೆ. ಅದರ ಜೊತೆಯಲ್ಲೇ ಬಿಜೆಪಿಗೂ ಕೂಡ ಪಾಠ ಕಲ್ತಂತಾಗಿದೆ. ಒಟ್ಟಾರೆಯಾಗಿ ಇನ್ನು ಮುಂದೆ ಬಿಜೆಪಿಯು ಸರಿಯಾಗ್ಲಿ, ಇನ್ನುಳಿದ ಪಕ್ಷಗಳು ಕೂಡ ಸರಿಯಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿಗಾಗಿ ನೋಡ್ತಾ ಇರಿ Akhand Bharat.